ಇದುವರೆಗೂ ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇಲ್ಲಿ ಕಾಣುವ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ, ಹಾಗೆ ಹೊಸ ವಿಡಿಯೋ ನೋಟಿಫಿಕೇಶನ್ಸ್ಗಾಗಿ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ.
ಮದುವೆಯ ಸಂಬಂಧ ಮುರಿಯುವಂತಹ ನೀಚ ಕೃತ್ಯವೆಸಗಿ ಬ್ಲಾಕ್ ಮೇಲ್ ಮಾಡಿ ತನ್ನ ಜೀವನದ ಜೊತೆ ಚೆಲ್ಲಾಟವಾಡುತ್ತಿದ್ದ ವ್ಯಕ್ತಿಯನ್ನು ಬಂಧಿಸುವಂತೆ ನೊಂದ ಮಹಿಳೆ ನಗರ ಠಾಣೆಗೆ ದೂರು ನೀಡಿದ್ದ ಹಿನ್ನೆಲೆ ಕಂಬಿ ಕೆಲಸ ಮಾಡುತ್ತಿದ್ದ ತೌಸಿಫ್ನನ್ನು ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿರುವ ಘಟನೆ ನಡೆದಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ರಹಮತ್ ನಗರದ ಅಫ್ರೋಜ್ ಪಾಷಾರವರ ಮಗ ಕಂಬಿ ಕೆಲಸ ಮಾಡುತ್ತಿದ್ದ ತೌಸಿಫ್ ಸುಲ್ತಾನ್ ನನ್ನ ಜೀವನದ ಜೊತೆ ಚೆಲ್ಲಾಟವಾಡಿದ್ದಾನೆ.
ನನ್ನ ತಂಗಿಗೆ ಇವನು ಫೋಟೋ ತೋರಿಸ್ಬಿಟ್ಟು ಬೆದರಿಸೋದು, ಆಸಿಡ್ ಹಾಕ್ತೀನಿ, ಚಾಕು ತೋರಿಸೋದು, ಅದೆಲ್ಲ ಮಾಡ್ತಾನೆ.
ಸ್ನೇಹಿತಳ ಮದುವೆಗೆ ಹೋಗಿದ್ದ ಸಮಯದಲ್ಲಿ ಅವರ ಜೊತೆ ಫೋಟೋಗಳು ತೆಗೆದು ವಾಟ್ಸ್ಆಪ್ನಲ್ಲಿ ಹಾಕಿ ದಾರಿಯಲ್ಲಿ ಹೋಗುವಾಗ ಅಡ್ಡಗಟ್ಟಿ ಬೈಕ್ನಲ್ಲಿ ನನ್ನ ಜೊತೆ ಬರದಿದ್ದರೆ ಮುಖಕ್ಕೆ ಆಸಿಡ್ ಹಾಕುತ್ತೇನೆ ಎಂದು ಬ್ಲಾಕ್ ಮೇಲ್ ಮಾಡುತ್ತಿದ್ದ ಆರೋಪಿ ತೌಸಿಫ್ ಮೇಲೆ ಮನನೊಂದ ಮಹಿಳೆ ದೂರು ನೀಡಿದ್ದರಿಂದ ಕೊನೆಗೂ ಆರೋಪಿಯನ್ನು ಬಂಧಿಸಲಾಗಿದೆ.
ಇದಕ್ಕೆ ಇದು ಒಂದು ಅಂತ ಇಲ್ಲ, ಈ ಸಿಲ್ಘಟ್ಟನಲ್ಲಿ ತುಂಬಾ ಜನಗೆ ಈ ತರ ಮಾಡಿದ್ದಾನೆ ಇವನು. ಇವನಿಗೆ ಏನಿರೋದು ಖಂಡಿತ ಈ ಸಜಾ ಆಗ್ಬೇಕು. ಇವ್ರು ಈ ಸಿಲ್ಘಟ್ಟದಿಂದಾನೇ ಬಿಟ್ಬಿಟ್ಟು ಹೋಗ್ಬೇಕು.
ನನ್ನ ಜೊತೆ ಬರದಿದ್ದರೆ ಮುಖದ ಮೇಲೆ ಆಸಿಡ್ ಹಾಕುತ್ತೇನೆ, ಇಲ್ಲದಿದ್ದರೆ ನಿಮ್ಮ ಮನೆಯವರನ್ನು ಕೊಲೆ ಮಾಡುತ್ತೇನೆಂದು ಬೆದರಿಕೆ ಹಾಕುತ್ತಿದ್ದ.
ಯಾಕಂದ್ರೆ ತುಂಬಾ ಜನ ಹುಡುಗಿಯರ ಲೈಫ್ ಎಲ್ಲ ಇವನು ಹಾಳು ಮಾಡಿದ್ದಾನೆ. ಸನ್ ಆಫ್ ಅಫ್ರೋಜ್ ತಂದೆ ಹೆಸರು.
ಒಂದು ದಿನ ನಗರದ ಅಮೀರ್ ಬಾಬು ದರ್ಗಾ ಬಳಿ ಚಾಕು ತೋರಿಸಿ ಪ್ರಾಣ ಬೆದರಿಕೆ ಹಾಕಿ ಈ ವಿಷಯ ಯಾರಿಗಾದರೂ ಹೇಳಿದರೆ ಆಸಿಡ್ ಹಾಕಿ ಕೊಲೆ ಮಾಡುತ್ತೇನೆಂದು ಬ್ಲಾಕ್ ಮೇಲ್ ಮಾಡುತ್ತಿದ್ದ.
ಇವ್ರು ಏನ್ ಮಾಡೋದಂದ್ರೆ ಬರೀ ಬ್ಲ್ಯಾಕ್ ಮೇಲ್ ಮಾಡೋದು. ಫೋಟೋ ಯಾವ್ದಾದ್ರು ಸ್ಕೂಲ್ ಟೈಮ್ನಲ್ಲಿ ಫೋಟೋ ಎಲ್ಲ ಇಟ್ಕೊಂಡು ಆವಾಗ ಈ ಹುಡುಗಿರಿಗೆಲ್ಲ ನೋಡ್ಬಿಟ್ಟು ಏನ್ ಮಾಡೋದು, ಬರ್ತೀಯ ಇಲ್ಲ ನಿಮ್ಮ ಅಪ್ಪನ್ಗೆ ತೋರ್ಸ್ಬಿಡ್ಲ, ನಿಮ್ಮ ಅಣ್ಣನ್ಗೆ ತೋರ್ಸ್ಬಿಡ್ಲ ಅಂತ ಹೇಳ್ಬಿಟ್ಟು ಬ್ಲ್ಯಾಕ್.
ಇತ್ತೀಚೆಗೆ ನನಗೆ ನಿಶ್ಚಯವಾಗಬೇಕಾಗಿದ್ದ ಮದುವೆ ಸಹ ನಿಂತು ಹೋಗಿದೆ. ನನ್ನಂತ ಮತ್ತಷ್ಟು ಹೆಣ್ಣು ಮಕ್ಕಳು ಹಾಳಾಗದಿರಲು ಇವನು ಸದಾ ಜೈಲಿನಲ್ಲೇ ಇರುವಂತಾಗಬೇಕು ಎಂದು ತೌಸಿಫ್ ಬ್ಲಾಕ್ ಮೇಲ್ಗೆ ಬಲಿಯಾದ ಮಹಿಳೆ ಅಳಲು ತೋಡಿಕೊಂಡಿದ್ದಾಳೆ.
कर को रख डाले। मैं जाती जगह में दरगाह को गई तो मैं हॉस्पिटल गई तो मेरे पीछे पीछे आको मेरा हाथ पकड़ना, मेरी चोटी पकड़ को खींचना, आई नहीं तो एसिड डाल तुम, चाकू चुबा डाल तुमको बोलना, फोटो सभी मेरे व्हाट्सएप में डाल को इनको उनको दिखा को मेरी बेइज्जती करना, ऐसा सभी कर रहा है। मेरी ज़िंदगी बर्बाद कर को रख डाले, ऐसे अंदर डालो।
ನನ್ನ ತಂಗಿಗೆ ಇವನು ಫೋಟೋ ತೋರಿಸ್ಬಿಟ್ಟು ಬೆದರಿಸೋದು, ಆಸಿಡ್ ಹಾಕ್ತೀನಿ, ಚಾಕು ತೋರಿಸೋದು, ಅದೆಲ್ಲ ಮಾಡ್ತಾನೆ. ಇದಕ್ಕೆ
ಇದು ಒಂದು ಅಂತ ಇಲ್ಲ, ಈ ಸಿಲ್ಘಟ್ಟನಲ್ಲಿ ತುಂಬ ಚೆನ್ನಾಗಿ ಈ ಥರ ಮಾಡಿದ್ದಾನೆ ಇವನು.
ಇನ್ನೂ ನಾಲ್ಕು ಮಾಡಿದ್ದಾನೆ.
ಇವನಿಗೆ ಏನಿರೋದು ಖಂಡಿತ ಈ ಸಜಾ ಆಗಬೇಕು. ಇವರು ಈ ಸಿಲ್ಘಟ್ಟೆಯಿಂದನೇ ಬಿಟ್ಬಿಟ್ಟು ಹೋಗಬೇಕು. ಯಾಕಂದರೆ ತುಂಬ ಜನ ಹುಡುಗಿಯರ ಲೈಫ್ ಎಲ್ಲ ಇವನು ಹಾಳು ಮಾಡಿದ್ದಾನೆ. ಸನ್ ಆಫ್ ಅಫ್ರೋಜ್ ಇವ್ರ ತಂದೆ ಹೆಸರು. ಇವ್ರು ಏನು ಮಾಡೋದಂದರೆ ಬರೀ ಬ್ಲ್ಯಾಕ್ ಮೇಲ್ ಮಾಡೋದು. ಫೋಟೋ ಯಾವಾದರೂ ಸ್ಕೂಲ್ ಟೈಮ್ನಲ್ಲಿ ಫೋಟೋ ಎಲ್ಲ ಇಟ್ಕೊಂಡು ಆವಾಗ ಈ ಹುಡುಗಿರಿಗೆಲ್ಲ ನೋಡಿಬಿಟ್ಟು ಏನು ಮಾಡೋದು, ಈಗ ಬರ್ತೀಯಾ ಇಲ್ಲ ನಿಮ್ಮ ಅಪ್ಪನಿಗೆ ತೋರಿಸ್ಬಿಡ್ಲ, ನಿಮ್ಮ ಅಣ್ಣನಿಗೆ ತೋರಿಸ್ಬಿಡ್ಲ ಅಂತ ಹೇಳ್ಬಿಟ್ಟು ಬ್ಲ್ಯಾಕ್ ಮೇಲ್ ಮಾಡೋದು. ಏನೋ ಒಂದು ರೆಕಾರ್ಡಿಂಗ್ ಎದ್ಬಿಟ್ಟು ಈ ಥರ ಇಲ್ಲ ಈ ಥರ ಅಂತ ಇವನು ತಪ್ಸ್ಕೊಂಡು ಹೋಗ್ತಾ ಇದ್ದಾನೆ ಇವನು.
ಯಾವ ರೀತಿ ಬ್ಲ್ಯಾಕ್ ಮೇಲ್ ಮಾಡ್ತಾಯಿದ್ರು?
ಸರ್, ಈ ರೀತಿ ಏನು ಬ್ಲ್ಯಾಕ್ ಮೇಲ್ ಮಾಡ್ತಾರೆ ಅಂದರೆ, ಈಗ ಇವರೆಲ್ಲ ಮಾರ್ಕೆಟ್ಗೆ ಹೋಗೋ ಟೈಮ್ನಲ್ಲಿ ಅವ್ನ ಹುಡುಗನಿಗೆ ಕಳ್ಸೋದು, ಅಲ್ಲಿ ಬಂದಿಲ್ಲ ಅಂದರೆ ನಿಮ್ಮಪ್ಪ ಮಾರ್ಕೆಟ್ನಲ್ಲೇ ಇದ್ದಾರೆ ತೋರಿಸ್ಬಿಡ್ತೀನಿ ಈ ಫೋಟೋ ನೀನು ಬಂದಿಲ್ಲ ಅಂದರೆ ನಿಮ್ಮ ಅಪ್ಪಗೆ ಎಲ್ಲ ಸಾಯಿಸ್ಬಿಡ್ತೀನಿ. ಇಲ್ಲ, ಇವರು ಫ್ರೈಡೇ ಫ್ರೈಡೇ ದರ್ಗಾಗೆ ಹೋಗ್ತಾರೆ.
ಬಂದಿಲ್ಲ ಅಂದರೆ ಎಲ್ಲಿ ಸುತ್ತಾಡೋದಕ್ಕೋ ಎಲ್ಲಿ ಏನಂತೇಳಿ.
ಅದೆಲ್ಲ ನೋಡಿಬಿಟ್ಟು ಫಾಲೋ ಮಾಡ್ತಾನೆ. ಫಾಲೋ ಮಾಡಿಬಿಟ್ಟು ಕೈ ಹಿಡಿದ್ಬಿಟ್ಟು ಕೂತ್ಕೋ ಗಾಡಿನಲ್ಲಿ, ಹಾಗೆ ಕಾರ್ನಲ್ಲಿ ಹೋಗ್ಬಿಟ್ಟು ಹೇಳೋದು. ಪಾಪ ಹುಡುಗಿ ಎಲ್ಲ ಭಯ ಬಂದ್ಬಿಟ್ಟು ದರ್ಗಾಗೆ ಒಳಗಡೆ ಹೋಗ್ಬಿಡ್ಬೇಕು ಆ ಥರ ಮಾಡಿ. ತಿರ್ಗಾ ಇವರು ಮಿಸ್ಸಸ್ ಪ್ರೆಗ್ನೆಂಟ್ ಇರೋವಾಗ ಇವರು ಯಾರೂ ಇಲ್ಲ ಲೇಡೀಸು, ಇವರೇ ಹೋಗೋದು. ಅಲ್ಲಿ ಹೋಗ್ಬಿಟ್ಟು ಚಿತ್ರವಾರ ಮಾಡ್ತಾಯಿದ್ದ. ಈಗ ಬಂದಿಲ್ಲ ಅಂದರೆ ಇಲ್ಲಿ ಮುಂದೆ ನಾನೆಲ್ಲ ತೋರಿಸ್ಬಿಡ್ತೀನಿ ನಿಮ್ಮ ಅಪ್ಪಗೆ, ಆ್ಯಸಿಡ್ ಆಗಿಬಿಡ್ತೀನಿ ಅಂತ ತುಂಬ ಭಯ ಮಾಡಿ ಚಾಕು ಎಲ್ಲ ತೋರಿಸಿ. ಪಾಪ ಅವ್ರ ತಂದೆ ಬಂದ್ಬಿಟ್ಟು ಶುಗರ್ ಪೇಷಂಟು. ಆ ಹುಡುಗಿ ಈಗ ಅವ್ರ ಅಪ್ಪಗೆ ಈ ಥರ ಹೇಳಿದ್ರೆ ಅವ್ರು ಏನು ಮಾಡ್ತಾರೋ ಏನಾಗ್ತಾರೋ, ಅದಕ್ಕೆ ಅವ್ರಿಗೆ ಇದು ತುಂಬ ಕಷ್ಟ ಆಗುತ್ತೆ ಅಂತ ಆ ಹುಡುಗಿ ಯಾವ ರೀತಿಯೂ.